ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗಾಗಿ ಆಗ್ರಹ. ಕೂಡಲ ಸಂಗಮದಿಂದ ಸುವರ್ಣಸೌಧಕ್ಕೆ ಬೃಹತ್ ಪಾದಯಾತ್ರೆ. ಉತ್ತರ ಕರ್ನಾಟಕಕ್ಕೆ ಆಗುತ್ತಿರುವ ಅನ್ಯಾಯ ಮತ್ತು ಮಲತಾಯಿ ಧೋರಣೆಯನ್ನು ಖಂಡಿಸಿ ಕಿತ್ತೂರ ಕಲ್ಯಾಣ ಕರ್ನಾಟಕ ಸೇನಾ ಪಾರ್ಟಿ ಹಾಗೂ ಉತ್ತರ ಕರ್ನಾಟಕ ಸೇನೆಯ ಸಂಯುಕ್ತಾಶ್ರಯದಲ್ಲಿ ಕೂಡಲ ಸಂಗಮದಿಂದ ಬೆಳಗಾವಿಯ ಸುವರ್ಣಸೌಧದವರೆಗೆ ಬೃಹತ್ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ ಡಿಸೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಪವಿತ್ರ ಕ್ಷೇತ್ರವಾದ ಕೂಡಲ ಸಂಗಮದ ಶ್ರೀ ಸಂಗಮನಾಥನ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಈ ಪಾದಯಾತ್ರೆಗೆ ಚಾಲನೆ ನೀಡಲಾಯಿತು. ಕಿತ್ತೂರ ಕಲ್ಯಾಣ ಕರ್ನಾಟಕ ಸೇನಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಸಿದ್ದನಗೌಡ ಪಾಟೀಲ ಅವರ ನೇತೃತ್ವದಲ್ಲಿ ಈ ಹೋರಾಟ ನಡೆಯುತ್ತಿದೆ. ಉತ್ತರ ಕರ್ನಾಟಕ ಭಾಗದ ಅಭಿವೃದ್ಧಿಯ ಕುರಿತು ಆಕ್ರೋಶ ವ್ಯಕ್ತಪಡಿಸಿದ ಸಂಘಟಕರು ಈ ಕೆಳಗಿನ ವಿಷಯಗಳನ್ನು ಪ್ರಸ್ತಾಪಿಸಿದ್ದಾರೆ. ಮಲತಾಯಿ ಧೋರಣೆಗೆ ಧಿಕ್ಕಾರ. ಸಮಗ್ರ ಉತ್ತರ ಕರ್ನಾಟಕಕ್ಕೆ ಆಗುತ್ತಿರುವ ಮಲತಾಯಿ ಧೋರಣೆಯನ್ನು ನಾವು ಇನ್ನು ಮುಂದೆ ಸಹಿಸುವುದಿಲ್ಲ. ಬೆಳಗಾವಿಯಲ್ಲಿ ನಡೆಯುವ ಚಳಿಗಾಲದ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಕೆಲ ಶಾಸಕರು ತಮ್ಮ ಭಾಗದ ಅಭಿವೃದ್ಧಿಯ ಬಗ್ಗೆ ಮಾತನಾಡುತ್ತಿಲ್ಲವೇಕೆ ಎಂದು ಪ್ರಶ್ನಿಸಲಾಗಿದೆ. ಇನ್ನು ಮುಂದೆಯಾದರೂ ಈ ಭಾಗಕ್ಕೆ ಅನ್ಯಾಯವಾಗದಂತೆ ಮಾನ್ಯ ಮುಖ್ಯಮಂತ್ರಿಗಳು ಕ್ರಮ ಕೈಗೊಳ್ಳಬೇಕು. ಯಾವುದೇ ಪಕ್ಷ ಆಡಳಿತದಲ್ಲಿದ್ದರೂ ಈ ಭಾಗದ ಅಭಿವೃದ್ಧಿ ಕಾರ್ಯಗಳು ನಿರಂತರವಾಗಿ ನಡೆಯಲೇಬೇಕು. ಡಿಸೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಕೂಡಲ ಸಂಗಮದಿಂದ ಪ್ರಾರಂಭ. ಡಿಸೆಂಬರ್ ಹದಿನೈದರವರೆಗೆ ಕಿತ್ತೂರು ಮಾರ್ಗವಾಗಿ ಸಂಚರಿಸಿ ಬೆಳಗಾವಿ ತಲುಪುವುದು. ದಿನಾಂಕ ಡಿಸೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಾವಿಯ ಸುವರ್ಣಸೌಧ ತಲುಪಿ ಬೃಹತ್ ಪ್ರದರ್ಶನದ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗುವುದು. ಈ ಪಾದಯಾತ್ರೆಯಲ್ಲಿ ನಾಡಿನ ಗಣ್ಯರು, ಮಠಾಧೀಶರು ಮತ್ತು ಮುಖಂಡರು ಭಾಗವಹಿಸಿದ್ದರು. ಪರಮಪೂಜ್ಯ ಅಡವೇಶ್ವರ ಶ್ರೀಗಳು, ಶ್ರೀ ಶಿವಜ್ಞಾನ ಗುರುಕುಲ, ಚಿಕ್ಕ ಶೆಳ್ಳಿಕೇರಿ, ಸಿದ್ದನಗೌಡ ಪಾಟೀಲ್ ಅಧ್ಯಕ್ಷರು, ಅನ್ನಪೂರ್ಣ ನಿರ್ವಾಣಿ, ಸಂಗಪ್ಪ ಬಿಳಿಯಲಿ, ಸಂಜು ಪಾಟೀಲ್, ಶ್ರೀಕಾಂತ್ ಮಠಪತಿ, ರಾಜುಗೌಡ ಪಾಟೀಲ್, ಗಿರೀಶ್ ಬಾಂಗಿ, ರಾಜು ಶೆಟ್ಟಿ, ಮುತ್ತು ಮಹೇಶವಾಡಗಿ, ಬಂದು ನದಾಪ್, ಸಂತೋಷ್ ಹಿರೇಮಠ ಹಾಗೂ ಇನ್ನೂ ಹಲವಾರು ಪ್ರಮುಖ ಮುಖಂಡರು ಮತ್ತು ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನೆ ಹಾಗೂ ಉತ್ತರ ಕರ್ನಾಟಕ ಸೇನೆ ಎರಡೂ ಜೊತೆಯಲ್ಲಿ ಸೇರಿ ಉತ್ತರ ಕರ್ನಾಟಕ ಆಗುವಂಥ ಅನ್ಯಾಯ, ಉತ್ತರ ಕರ್ನಾಟಕ ಏನು ಮಲತಾಯಿ ಧೋರಣೆ ತೋರ್ತಾ ಇದಾರಲ್ಲ ಈಗಿನ ರಾಜಕಾರಣಿಗಳು, ಇವರು ಇವ್ರಿಗೆ ಹೇಳಿ ಹೇಳಿ ಎಷ್ಟು ಅಂತ ಹೇಳಿ ಹೇಳಿ ಸಾಕಾತು.
ಬ್ಯೂರೋ ರಿಪೋರ್ಟ್, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಬಾಗಲಕೋಟೆ.
ಇವರು ಇದಕ್ಕೆ ಬಲಿಯಲಾರ್ದಕ್ಕೆ ನಾವು ಅಲ್ಲೇ ಎಷ್ಟೋ ಸಲ ಅಲ್ಲೇ ಹೋಗೋದು, ಒಂದು ಅರ್ಜಿ ಕೊಡೋದು, ಬರೋದು ಮಾಡಿದ್ವಿ. ಅದೇನೂ ಸಾಧ್ಯ ಆಗ್ಲಾರ್ದಕ್ಕೆ ನಮ್ಮ ಸಮಸ್ಯೆಯನ್ನು ನಮ್ಮ ಜನರಿಗೆ ಫಸ್ಟ್ ತಿಳುವಳಿಕೆ ಹೇಳೋ ದೃಷ್ಟಿಯಿಂದ ನಾವು ಉತ್ತರ ಕರ್ನಾಟಕ ಏನೇನು ಅನ್ಯಾಯ ಮಾಡಾಕ್ತಾರಲ್ಲ, ಈಗ ರಾ- ಈಗ ರಾಜಕೀಯ ರಂಗದಲ್ಲಿ ಆಗಿರ್ಬೋದು, ಸಾಮಾಜಿಕದಲ್ಲಿ ಆಗಿರ್ಬೋದು, ಆರ್ ಇನ್ನೊಂದು ರೈತ ರೈತರಿಗೆ ಆಗಿರ್ಬೋದು, ಎಷ್ಟೋ ಅನ್ಯಾಯ ಮಾಡಾಕ್ತಾರೆ. ಇದು ಅನ್ಯಾಯ ನಮ್ಮ ಜನರಿಗೆ ತಿಳಿವಲ್ದು. ಯಾಕಂದ್ರೆ ನಮ್ಮ ಜನರು ಭಾಳ ಮುಗ್ಧದಾರ. ಈಗಿನ ರಾಜಕೀಯ ವ್ಯಕ್ತಿಗಳ ಮಾತು ಕೇಳಿ ಇವರು ಅವ್ರು ಅವ್ರ ತ ಅವ್ರ ಬೆನ್ನ ಹೋಗಿ ಹೊಂಟಾರು. ಇದನ್ನ ನಮ್ಮ ಜನರಿಗೆ ನಮ್ಮ ಕೂಡಲ್ ಸಂಗಮದಿಂದ ಎದಕ್ಕೆ ಪ್ರತಿಭಟನೆ ಮಾಡಾಕತ್ತಿದ್ರಿ? ಕೂಡಲ್ ಸಂಗಮದಾಗ ನೀವು ಹಾಶ್ ಬಂದರಿ. ಕೂಡಲ್ ಸಂಗಮ ಒಂದು ಅಭಿವೃದ್ಧಿ ಪ್ರಾಧಿಕಾರ ಐತಿ. ಇಲ್ಲಿ ಎಷ್ಟು ಅಭಿವೃದ್ಧಿ ಆಗೈತಿ?
ಇದು ಕೂಡಲ ಸಂಗಮದ ಅಟ್ಟ ಅಲ್ಲ, ಉತ್ತರ ಕರ್ನಾಟಕದ ಇದೈತಿ ಹಾಳು. ಇದು ಅಭಿವೃದ್ಧಿ ಪ್ರಾಧಿಕಾರ ಅಂತಿದ್ದ ಏನೂ ಒಂದು ಸಂಡಾಸ್ ರೂಮ್ ಸರಿಯಾಗಿಲ್ಲ. ಇಲ್ಲದ ಹೇಳ್ಬೇಕಾದ್ರೆ ಒಂದೊಂದು ಟಗ್ ಬಿದ್ದವು, ಸರಿಯಾಗಿ ಅನ್ನ ಪ್ರಸಾದ ಇಲ್ಲ ಇಲ್ಲ ಸರಿಯಾಗಿ ಸ್ವಚ್ಛತೆ ಇಲ್ಲ. ಅಲ್ಲಿ ಬರುವಂತಾಗ ಹಾಲ್ಯಾಗ ನೋಡಿರ್ಬೇಕು ನೀವು, ಸ್ವಚ್ಛ ಭಾರತ ಅಭಿಯಾನ ಅಂತ ಎರಡು ಸೈಡ್ ಏನು ಎಂಟು ಎಕರೆ ಎಂಟು ಆರು ಒಂದು ಏಳು ಕಿಲೋಮೀಟರ್ ಐತೆ ಅದು ಹೈವೇದಿಂದ. ಅಲ್ಲಿಂದ ಬಂದ್ರೆ ಗೊತ್ತಾಕತಿ ಏನು ನಮ್ಮ ಉತ್ತರ ಕರ್ನಾಟಕ ಯಾವ ರೀತಿ ಅಭಿವೃದ್ಧಿ ಹೊಂದಾಕತೈತೆ ಅಂತ. ಅದಕ್ಕೆ ಇವರೆಲ್ಲ ಬರೀ ಅಲ್ಲೇ ಕೂತು ಅಭಿವೃದ್ಧಿ ಮಾಡೋದು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿದ್ರೆ ಕೆಲಸ ಆಗೋದಿಲ್ಲ. ಅದಕ್ಕೆ ಅವ್ರು ಅಭಿವೃದ್ಧಿ ಮಾಡುವರಾಗ್ಯಾರು. ಅದ್ರ ಸಂಬಂಧ ಅಭಿವೃದ್ಧಿ ಮಾಡ್ಲಾರ್ದಕ್ಕೆ ನಾವು ಸಪ್ರೇಟ್ ಬೇಡ, ಇವ್ರು ಅಭಿವೃದ್ಧಿ ಮಾಡದೆ ಹೋದ್ರೆ ನಾವು ಸಪ್ರೇಟ್ ಪ್ರತ್ಯೇಕ ರಾಜ್ಯ ಮಾಡ್ಬೇಕಂತೇಳಿ ಈ ಹೋರಾಟ ಅವ್ರಿಗೊಂದು ಮುನ್ನೆಚ್ಚರಿಕೆ ಕ್ರಮ ಕೊಡಾಕ್ತಿದ್ವಿ. ಇದನ್ನ ತಿದ್ಕೊಳ್ಳಿಕ್ಕಂದ್ರೆ ನಾವು ಮುಂದಿನ ದಿನದಾಗ ಪ್ರತ್ಯೇಕ ರಾಜ್ಯ ಮಾಡ್ತೀವಿ. ನಾವು ಪಾದಯಾತ್ರೆ ಎದಕ್ಕೆ ಕೈಗೊಂಡಿದ್ದೀವಿ ಅಂದ್ರೆ ಒಂದಲ್ಲ ಒಂದು ಪ್ರಮುಖ ಒಂದು ಹದಿನೇಳು ಕಾರಣ ಅದಾವ. ಹದಿನೇಳು ಕಾರಣ ಅಂದ್ರೆ ನಮ್ಮ ನಮ್ಮ ಹಕ್ಕಿಗಾಗಿ ನಾವು ಹೋರಾಡಾಕ್ತಿದ್ವಿ. ನಾವು ಜನಪ್ರತಿನಿಧಿಗಳನ್ನ ಯಾಕೆ ಆಯ್ಕೆ ಮಾಡಿಕೊಟ್ಟಿರ್ತೀವಿ? ಪ್ರಜಾಪ್ರಭುತ್ವ ಅಂದ್ರೆ ಏನು? ಪ್ರಜಾಪ್ರಭುತ್ವ ಅಂದ್ರೆ ಜನರಿಂದ ಜನರಿಗಾಗಿ. ಆದ್ರೆ ಇಲ್ಲಿ ಏನು ನಡ್ದೈತಿ? ಯಾವ ಜನರಿಗೆ ಅನುಕೂಲ ಐತಿ? ಒಬ್ರಿಗೆ ಯಾರಾದ್ರೂ ಜ ಪ್ರಜೆಗಳ ಸಲುವಾಗಿ ಯಾರಾದ್ರೂ ಈಗಿನ ರಾಜಕಾರಣಿಗಳು ಜರ್ ಕರ್ತ ಅವ್ರ ಕೆಲಸ ಮಾಡಿದ್ದೇ ಆದ್ರ ನಾವು ಪಾದಯಾತ್ರೆ ಮಾಡುವಂಥದ್ದು ಕೊಳೆ ಏನಿರ್ತಿತ್ತು? ಹಾಂ, ಅದಕ್ಕೆ ಅವ್ರು ಮಾಡಿಲ್ಲ, ಅವ್ರು ಹಾದಿ ತಪ್ಪಿದ್ದಾರೆ. ಅದಕ್ಕೆ ನಾವು ಅದನ್ನು ತಿದ್ದಾಕ ನಾವು ಒಂದು ಒಂದು ಪಕ್ಷನ ಹೊಸದು ಮಾಡಿ ಅದಕ್ಕೆ ಪ್ರಜಾಪ್ರಭುತ್ವ ಉಳಿವಿಗಾಗಿ ಆತು, ನಮ್ಮ ಹಕ್ಕಿಗಾಗಿ. ಒಂದು ವೇಳೆ ಇವೆರಡೂ ಆಗ್ಲಿಕ್ಕಂದ್ರೆ ನಾವು ಪ್ರತ್ಯೇಕ ರಾಜ್ಯ ಮಾಡೋದು ಶತಸಿದ್ಧ ಅಂತ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ANNADATA NEWS KANNADA ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.